ನಮಸ್ಕಾರ, ಎಸ್ ನ್ಯೂಸ್ಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು.
ಪ್ರವಾದಿ ಮೊಹಮ್ಮದ್ ಅವರ ಶಾಂತಿ ಸೌಹಾರ್ದತೆಯ ಸಂದೇಶ ಅಳವಡಿಸಿಕೊಳ್ಳಿ, ಶಾಸಕ ಹಂಪನಗೌಡ ಬಾದರ್ಲಿ. ಮೇಲೆ ಚೆನ್ನಾಗಿದೆ, ಒಳಗೆ ಬೆತ್ತಲೆಯಾಗಿದೆ. ರೈತರು ಮಣ್ಣಿನ ಜೊತೆ ಮಾತನಾಡುತ್ತಿಲ್ಲ, ರೊಕ್ಕದ ಜೊತೆ ಮಾತನಾಡುತ್ತಿದ್ದಾರೆ. ಕಾಡಸಿದ್ದೇಶ್ವರ ಸ್ವಾಮೀಜಿ. ಜನರನ್ನು ಸುಶಿಕ್ಷಿತರನ್ನಾಗಿ ಮಾಡಿ ಸಾಮಾಜಿಕ ಅನಿಷ್ಟಗಳನ್ನು ಪರಿಹರಿಸಬಹುದು ಮಹಮ್ಮದ್ ಪೈಗಂಬರರು. ಕಾರುಣ್ಯಾಶ್ರಮಕ್ಕೆ ಭೇಟಿ ನೀಡಿದ ಕೊಲ್ಲಾಪುರದ ಕನ್ಹೇರಿ ಮಠದ ಕಾಡಸಿದ್ದೇಶ್ವರ ಸ್ವಾಮೀಜಿಯವರು. ಈದ್ ಮಿಲಾದ್ ಕಲಾಂದಾರ್ ಕಮಿಟಿಯಿಂದ ಸರ್ಕಾರಿ ಆಸ್ಪತ್ರೆಯ ರೋಗಿಗಳಿಗೆ ಹಣ್ಣು ವಿತರಣೆ.
S news, ಇದು ನಿಮ್ಮ ಧ್ವನಿ.
ವಾರ್ತೆಗಳ ವಿವರ. ಶರಣರು, ದಾರ್ಶನಿಕರು, ಸಮಾಜ ಸುಧಾರಕರು ಯಾವುದೇ ಜಾತಿ ಧರ್ಮಕ್ಕೆ ಸೀಮಿತವಾಗಿರಲಿಲ್ಲ. ಇಡೀ ಮನುಕುಲಕ್ಕೆ ಸ್ವಾತಂತ್ರ್ಯ, ಸಮಾನತೆ, ಒಬ್ಬರನ್ನೊಬ್ಬರು ಗೌರವಿಸುವುದು, ಪರಸ್ಪರ ಪ್ರೀತಿಸುವುದನ್ನು ಹೇಳಿಕೊಟ್ಟಿದ್ದಾರೆ. ಆದರೆ ಇಂದು ದಾರ್ಶನಿಕರನ್ನು ಜಾತಿ ಧರ್ಮಕ್ಕೆ ಸೀಮಿತಗೊಳಿಸಿ ಆಚರಿಸುತ್ತಿದ್ದೇವೆ ಎಂದು ಶಾಸಕರಾದ ಹಂಪನಗೌಡ ಬಾದರ್ಲಿ ಅವರು ಹೇಳಿದರು.
ನಗರದ ಮೈಬೂಬಿಯ ಕಾಲೋನಿಯ ನೂರಾನಿ ಮಸೀದ್ ಆವರಣದಲ್ಲಿ ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಅವರ ಜನ್ಮದಿನದ ಅಂಗವಾಗಿ ಈದ್ ಮಿಲಾದ್ ಸಮಿತಿಯಿಂದ ಹಮ್ಮಿಕೊಂಡಿದ್ದ ಈದ್ ಮಿಲಾದ್ ಆಚರಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಅವರು ಪ್ರಪಂಚಕ್ಕೆ ಶಾಂತಿ ಸೌಹಾರ್ದತೆ ಸಂದೇಶವನ್ನು ಸಾರಿದ್ದಾರೆ. ಅವರ ಆಶಯಗಳನ್ನು ನಾವೆಲ್ಲರೂ ಅಳವಡಿಸಿಕೊಳ್ಳಬೇಕಿದೆ. ದಾರ್ಶನಿಕರ ಸಂದೇಶಗಳು ಎಲ್ಲರಿಗೂ ತಲುಪಬೇಕಿದೆ ಎಂದು ಕರೆ ನೀಡಿದರು. ಮಾಜಿ ಸಚಿವ ವೆಂಕಟರಾವ್ ನಾಡಗೌಡ ಮಾತನಾಡಿ, ಪ್ರವಾದಿಯವರ ಆಶಯಗಳು ಜನಮಾನಸಕ್ಕೆ ಆದರ್ಶವಾಗಿವೆ. ಎಲ್ಲರೂ ಸಹೋದರರಂತೆ ಬಾಳಿ ಬದುಕಿದಾಗ ಮಾತ್ರ ದಾರ್ಶನಿಕರ ಜೀವನಕ್ಕೆ ಗೌರವ ಕೊಟ್ಟಂತಾಗುತ್ತದೆ. ಅದರಂತೆ ಸಿಂಧನೂರಿನಲ್ಲಿಯೂ ಸಹ ಎಲ್ಲರೂ ಒಗ್ಗಟ್ಟಿನಿಂದ ಬದುಕು ಸಾಗಿಸಬೇಕು ಎಂದರು. ಆರ್ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಸೋಮನಗೌಡ ಬಾದರ್ಲಿ, ಮುಖಂಡ ವೆಂಕಣ್ಣ ಜೋಶಿ ಪ್ರವಾದಿ ಕುರಿತು ಮಾತನಾಡಿದರು. ಈ ವೇಳೆ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಬಾಬುಗೌಡ ಬಾದರ್ಲಿ, ಮುಖಂಡರಾದ H N Badiger, Babar Pasha, K Jilani Pasha, Hussain Sab, Sanjay Patil, Thimmanna Sahukar, Shivakumar Gunjalli, Kaji Mallik, Shivakumar Jabali, J D S ಮುಖಂಡ ಅಭಿಷೇಕ್ ನಾಡಗೌಡ, ಬಿಜೆಪಿ ಮುಖಂಡರಾದ Siddaramesh Mannapur, M Dodda Basavaraj, Venkob Nayak, Suresh Acholli, K Rajashekar, Chandrashekar Mailar, Sabbir Hussain, M D Nadimulla, Syed Haroon Saheb, Safiulla Khan, Haji Mastan, Shivu Patil Gunjalli, Prabhuraj, Murtuza Hussain, Venkatesh Ragalparvi, Mohammed Altaf Sahukar, Shekshavali Janata colony, Sabir Turkatti, Mohammed Sab, Mustafa jewellers ಸೇರಿದಂತೆ ಸಮಾಜದ ಸಾವಿರಾರು ಜನರು ಭಾಗವಹಿಸಿದ್ದರು.
ಭಾರತ ದೇಶ ರೈತರ ನಾಡು. ರಾಜ್ಯದಲ್ಲಿ ತೊಂಬತ್ತೆಂಟು ಲಕ್ಷ ಹೆಕ್ಟೇರ್ ಭೂಮಿಯಲ್ಲಿ ಶೇಕಡ ಐವತ್ತರಷ್ಟು ನೀರಾವರಿ.
ಈ ಜಿಲ್ಲೆಯಲ್ಲಿ ಸಹ ಶೇಕಡ ಐವತ್ತರಷ್ಟು ನೀರಾವರಿ. ದಕ್ಷಿಣಕ್ಕೆ ತುಂಗಭದ್ರೆ, ಉತ್ತರದ ತುದಿಯಲ್ಲಿ ಕೃಷ್ಣೆ, ಫಲವತ್ತಾದ ಭೂಮಿ. ಸಿಂಧನೂರು ವ್ಯಾಪ್ತಿಯಲ್ಲಿ ಆರುನೂರು ಲಕ್ಷ ಹೆಕ್ಟೇರ್ ಭೂಮಿ ಇದೆ. ಇಲ್ಲಿಯೂ ಕೂಡ ಶೇಕಡ ಐವತ್ತರಷ್ಟು ಭತ್ತದ ಭೂಮಿಯಾಗಿ ಪರಿವರ್ತನೆಯಾಗಿದೆ ನಿಜ.
ಒಳಗೆ
ಆದರೆ ಮೇಲೆ ಚೆನ್ನಾಗಿದೆ, ಒಳಗೆ ಬೆತ್ತಲಾಗಿದೆ ಎಂದು ಕೊಲ್ಲಾಪುರದ ಕನ್ನೇರಿ ಮಠದ ಶ್ರೀ ಕಾಡಸಿದ್ದೇಶ್ವರ ಸ್ವಾಮಿಯವರು ವಿಷಾದ ವ್ಯಕ್ತಪಡಿಸಿದರು.
ಹಿಂದೂ ಮಹಾಗಣಪತಿ ಉತ್ಸವ ಸಮಿತಿಯಿಂದ ಇಂದು ಹಮ್ಮಿಕೊಂಡಿದ್ದ ಸಾವಯವ ಸಿರಿಧಾನ್ಯ ಕೃಷಿ ಮತ್ತು ರೈತ ಸಮಾವೇಶ ಹಾಗೂ ಗೋ ಸಂರಕ್ಷಣೆ ಕುರಿತು ಉಪನ್ಯಾಸ ನೀಡಿದ ಕನ್ನೇರಿ ಮಠದ ಶ್ರೀಗಳು, ಹೆಚ್ಚಿನ ರಸಗೊಬ್ಬರ ಬಳಕೆಯಿಂದ ಮಣ್ಣು ತನ್ನ ಫಲವತ್ತತೆಯ ಸತ್ವವನ್ನು ಕಳೆದುಕೊಳ್ಳುತ್ತಿದೆ. ಭೂಮಿ ಹಾಳಾಗದಂತೆ ರೈತರು ಶ್ರಮವಹಿಸಿ ಮಣ್ಣನ್ನು ಕಾಪಾಡಿಕೊಳ್ಳಬೇಕಿದೆ. ಇಂದಿನ ಪೀಳಿಗೆಯ ಯುವಕರು ಕೃಷಿ ವ್ಯವಸ್ಥೆಯತ್ತ ಸಾಗಬೇಕು. ಬುದ್ಧಿವಂತಿಕೆಯಿಂದ ಕೃಷಿ ಚಟುವಟಿಕೆ ನಡೆಸಿ ಮಣ್ಣನ್ನು ಶ್ರೀಮಂತಗೊಳಿಸಬೇಕು. ಇಷ್ಟು ವರ್ಷಗಳ ಕಾಲ ಅತಿ ಹೆಚ್ಚು ರಸಗೊಬ್ಬರ ಬಳಸಿದ ಕಾರಣ ಸಿಂಧನೂರಿನ ಭೂಮಿ ಬೆತ್ತಲೆಯಾಗಿದೆ. ಭೂಮಿ ತಾಯಿಯ ಮೈಮೇಲಿನ ಆಭರಣಗಳಾದ ಗಿಡಮರಗಳು ಈ ಜಿಲ್ಲಾ ವಿಭಾಗದಲ್ಲಿ ಕಾಣುತ್ತಿಲ್ಲ. ಗಿಡಮರಗಳಿಲ್ಲದ ಭೂಮಿ ಖಾಲಿಯಾಗಿದೆ. ಹೀಗೆ ಮುಂದುವರಿದರೆ ಭೂಮಿ ಉಳಿಯುವುದಿಲ್ಲ. ರೈತರು ಮಣ್ಣಿನ ಜೊತೆ ಮಾತನಾಡುತ್ತಿಲ್ಲ. ರೈತ ಕೇವಲ ರೊಕ್ಕದ ಜೊತೆ ಮಾತನಾಡುತ್ತಿದ್ದಾನೆ. ನಲವತ್ತು ಕ್ವಿಂಟಲ್ ಭತ್ತ ಬೆಳೆದು ಇಪ್ಪತ್ತು ಕ್ವಿಂಟಲ್ ರಸಗೊಬ್ಬರ ಹಾಕಿದ ಪರಿಣಾಮ ರಸಗೊಬ್ಬರ ನುಂಗಿದ ಭೂಮಿ ತಾಯಿ ಬರಡಾಗಿದ್ದಾಳೆ. ಭೂಮಿಯ ಮೇಲೆ ಇರಬೇಕಿದ್ದ ಪೋಷಕಾಂಶಗಳಂತೂ ಕಾಣುತ್ತಿಲ್ಲ. ಇನ್ನು ಹತ್ತು ವರ್ಷಗಳಲ್ಲಿ ಭೂಮಿ ಕಳೆದುಕೊಳ್ಳಬೇಕಾಗುತ್ತದೆ ಎಂದು ಕಳವಳಪಟ್ಟರು. ಆಕಳು ಸಗಣಿಯಲ್ಲಿ ಉತ್ತಮ ಸಾಮರ್ಥ್ಯವಿದೆ. ಅದನ್ನು ಬಳಸಿಕೊಂಡು ರೈತರು ಸಾವಯವ ಗೊಬ್ಬರ ತಯಾರಿಕೆಯಲ್ಲಿ ತೊಡಗಿಸಿಕೊಳ್ಳಬೇಕು. ಭೂಮಿಯ ಫಲವತ್ತತೆ ಉಳಿಸದಿದ್ದರೆ ಮುಂದಿನ ಪೀಳಿಗೆ ನಿಮ್ಮನ್ನು ಕ್ಷಮಿಸುವುದಿಲ್ಲ. ಈ ನಿಟ್ಟಿನಲ್ಲಿ ಇಂದಿನ ಪೀಳಿಗೆಯ ರೈತರು ಸಾವಯವ ಕೃಷಿಯ ಕಡೆಗೆ ಸಾಗಬೇಕು ಎಂದರು. ಈ ಸಂದರ್ಭದಲ್ಲಿ ಹಿಂದೂ ಮಹಾಗಣಪತಿ ಉತ್ಸವ ಸಮಿತಿ ಗೌರವಾಧ್ಯಕ್ಷ ಬಸವರಾಜ್ ನಾಡಗೌಡ, ಅಧ್ಯಕ್ಷ ಸುರೇಶ್ ನೆಕ್ಕಂಟಿ, ವಿಶ್ವ ಹಿಂದೂ ಪರಿಷತ್ ಪ್ರಾಂತ ಸಹ ಕಾರ್ಯದರ್ಶಿ ವಿನಾಯಕ್ ತಿಲ್ಗೇರಿ, ಮಳ್ಳಮೂಡಿ ಮಾಧವರಾವ್ ವೇದಿಕೆ ಮೇಲಿದ್ದರು. ಕೊಪ್ಪಳ ಸಂಸದ ರಾಜಶೇಖರ ಹಿಟ್ನಾಳ್, ಗಂಗಾವತಿ ಶಾಸಕ ಜನಾರ್ದನ್ ರೆಡ್ಡಿ, ಮಾಜಿ ಸಂಸದ ಕೆ ವಿರೂಪಾಕ್ಷಪ್ಪ, ಮಾಜಿ ಸಚಿವ ವೆಂಕಟರಾವ್ ನಾಡಗೌಡ, ಶಾಸಕ ಹಂಪನಗೌಡ ಬಾದರ್ಲಿ, ಬಿಜೆಪಿ ಮುಖಂಡ ಕೆ ಕರಿಯಪ್ಪ, ನಗರ ಯೋಜನಾ ಪ್ರಾಧಿಕಾರ ಅಧ್ಯಕ್ಷ ಬಾಬುಗೌಡ ಬಾದರ್ಲಿ, ನಗರಸಭೆ ಅಧ್ಯಕ್ಷೆ ಮಂಜುಳಾ ಪ್ರಭುರಾಜ್, ತಹಶೀಲ್ದಾರ್ ಅರುಣ್ಕುಮಾರ್ ದೇಸಾಯಿ, ನಗರಸಭೆ ಪೌರಾಯುಕ್ತ ಪಾಂಡುರಂಗ ಹಿಟಿಗಿ ಸೇರಿದಂತೆ ಹರಗುರು ಚರಮೂರ್ತಿಗಳು, ಉತ್ಸವ ಸಮಿತಿಯ ಪದಾಧಿಕಾರಿಗಳು, ಮುಖಂಡರು, ಸಾವಿರಾರು ಸಂಖ್ಯೆಯಲ್ಲಿ ರೈತರು ಭಾಗವಹಿಸಿದ್ದರು.
ಅಂತ ನೀವಂತೀರ. ಹಂಗಾಗಬಾರ್ದು ಅನ್ನೋ ದೃಷ್ಟಿಯಿಂದ ನಾ ಯಾಕೆ ಈ ಮಾತನ್ನೆಲ್ಲ ಹೇಳಿದೆ ಅಂದ್ರೆ, ದಯವಿಟ್ಟು ಇಲ್ಲಿ ಹಿರಿಯರಿಗೆ ಕಳಕಳಿ ಐತಿ. ಸಿಂಧನೂರು ಒಂದ್ಸಾರಿ ಬದಲಿ ಆಗ್ಬೋದು, ರಾಯಚೂರು ಬದಲಿ ಆಗ್ಬೋದು. ನಾವು ಏನ್ ಪಾಪ ಪದರನ್ಯಾಗ ಹಾಕೊಂಡು ಹೊಂಟೀವಲ್ಲ, ಇದನ್ನ ನಮ್ಗೆ ಯಾರು ನಮ್ಮ ಪರಿವಾರದವರು ಹಿಂದಿನವರು ಕ್ಷಮ ಮಾಡ್ಲಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಪರಿವರ್ತನೆಯ ಕಾಲ ಬಹುತೇಕ ಸಮೀಪ ಬಂದೈತಿ. ನಮ್ಮ ಯುವಕರು ಮುಂದೆ ಬರಬೇಕು. ತಮ್ಮ ಭೂಮಿಗಳನ್ನ ಒಬ್ಬೊಬ್ಬರದ ಅಲ್ಲ, ಒಂದು ಐವತ್ತು ಮಂದಿ ನೂರು ಮಂದಿ ಕೂಡ್ರಿ, ಕೂಡಿಸಿ ಸಾಮೂಹಿಕವಾಗಿ ಆ ಕೃಷಿಯನ್ನ ಯಾವ ರೀತಿ ಮಾಡಬೇಕು ನೀವು ಅದರ ಸಲುವಾಗಿ ವಿಚಾರ ಮಾಡಿ. ನಿಮ್ಗೆ ಎಲ್ಲಿ ಏನು ಸಲಹೆಗಳು ಬೇಕಿದ್ರೆ ನನಗೆ ಹೇಳ್ರಿ, ನಿಮ್ಗೆ ಎಂಥ ಬೇಕಾದಂಥ ಮನುಷ್ಯರನ್ನು ಕಳಿಸ್ಕೊಡ್ತೇನೆ ನಾನು. ಆದ್ರೆ ನೀವು ತಯಾರಾಗ್ರಿ. ನೀವು ಎಲ್ಲಿ ನೋಡ್ಕೊಂಡು ಬರೋದಿತ್ತು ಅಂದ್ರೆ ನಾ ಹೇಳ್ತೀನಿ ನಿಮ್ಗೆ, ಹೋಗಿ ಅವ್ರ ಹತ್ರ ನೋಡ್ಕೊಂಡು ಬರ್ರಿ, ತಯಾರಾಗ್ರಿ. ನಿಮ್ಗೆ ಆಗಲೇ ಹೇಳಿದ್ನಲ್ಲ, ನಾ ಹಿಂಗ ನೋಡ್ಕೊಂಡು ಬಂದವರಿಂದ ಕಲ್ತೀನಿ. ಭಯಂಕರ ಹುಳ ಬೀಳ್ತಿದ್ದು ನಮ್ಮ ಹೊಲದಾಗ, ಏನ್ ಮಾಡೋದಂತಿದ್ದೆ. ಅಷ್ಟ್ರಾಗ ಒಬ್ಬ ರೈತ ಭೇಟಿ ಆದ ನನಗೆ. ಅಲ್ವಾ, ಭತ್ತಕ್ಕೆ ಸಿಕ್ಕಾಪಟ್ಟೆ ಏನೇನೋ ಬೀಳ್ತಾವಂತ ರೋಗ ಹುಳ, ಮತ್ತು ಇವನ್ ಹೆಂಗೆ ಕಂಟ್ರೋಲ್ ಮಾಡೋದು ಅಂತ ಕೇಳಿದ್ ನಾನು. ಅವ ಅಂದ, ಭಾಳ ಸುಲಭ ಐತ್ರಿ ಅಜ್ಜವ್ರ, ಎಲ್ಲ ಮನ್ಯಾನ ಸಾಮಾನು ಅದಾವ ಅಂದ. ಇದು ಹತ್ತು ವರ್ಷದ ಹಿಂದಿನ ಮಾತು ಮತ್ತು ನಾ ಹೇಳೋದು. ಉಳ್ಳಾಗಡ್ಡಿ, ಬೆಳ್ಳುಳ್ಳಿ, ಹಸಿ ಶುಂಠಿ ಅಂದ್ರೆ ಅದ್ರಕ್ ಅಂತಾರ ಅದಕ್ಕೆ, ಆಮ್ಯಾಗ ಮೆಣಸಿನಕಾಯಿ, ಇವು ನಾಲ್ಕು ಭಾಳ ಸಿಹಿ ಅದಾವ, ಹೌದಿಲ್ರಿ? ಇವು ಅದಾವ ಇಲ್ಲ? ಬಾಯಾಗ ಇಟ್ಕೊಂಡ್ರಂದ್ರೆ ಪೇಪರ್ಮೆಂಟ್ ತಿಂದಂಗ. ನಾಲ್ಕು ಖಾರವಾದಂಥ ಪದಾರ್ಥಗಳಿವು. ಇವು ನಾಲ್ಕೂ ಮಿಕ್ಸರ್ದೊಳಗೆ ಹಾಕಿ ಸಣ್ಣ ಮಾಡಬೇಕು. ಮಾಡಿ ಎಲ್ಲವನ್ನೂ ತಗೊಳ್ಳೋದಾಗಿತ್ತು ಅಂತಂದ್ರೆ ತಗೋರಿ, ಒಂದು ಅರ್ಧ ಅರ್ಧ ಕಿಲೋ ತಗೋರಿ, ಎಲ್ಲವೂ ನಾಲ್ಕು ಪದಾರ್ಥಗಳನ್ನು ತಗೋರಿ. ತಗೊಂಡು ಗೋಮೂತ್ರದಾಗ ನೆನಿಡ್ರಿ ಒಂದು ನಾಲ್ಕು ದಿವಸ. ನೆನಿಟ್ರೆ ಅದ್ರೊಳಗಿಂದ ಎಲ್ಲ ಸಾರು ಗೋಮೂತ್ರದೊಳಗೆ ಇಳಿತೈತಿ. ಸೋಸ್ಕೋರಿ. ಸೋಸ್ಕೊಂಡು ಒಂದು ಟ್ಯಾಂಕಿಗೆ ಹದಿನೈದು ಲೀಟ್ರಕ್ಕೆ ಸಣ್ಣ ಬೆಳೆ ಇತ್ತಂದ್ರೆ ಎಂಬತ್ತು ಎಮ್ ಎಲ್, ದೊಡ್ಡ ಬೆಳೆ ಇತ್ತಂತಂದ್ರ ಅರ್ಧ ಲೀಟ್ರು ಒಂದು ಟ್ಯಾಂಕಿಗೆ ಹಾಕಿ ಸ್ಪ್ರೇ ಮಾಡ್ರಿ. ಒಂದು ಹುಳ ಉಳಿಯಂಗಿಲ್ಲ ನಿಮ್ಗೆ ಹೇಳ್ತೇನೆ, ಎಂಥ ಬೇಕಾದಂಥವು ಇರೋಲ್ಲ.
ಪ್ರವಾದಿ ಮೊಹಮ್ಮದ್ ಪೈಗಂಬರರ ಜನ್ಮ ದಿನಾಚರಣೆ ಎಂದು ಶಿಕ್ಷಕರ ದಿನಾಚರಣೆ ಎಂದೇ ಈ ದಿನಾಚರಣೆ ಈ ಬಾರಿ ಬಂದಿದೆ. ಪೈಗಂಬರರು ಶಿಕ್ಷಕರಾಗಿದ್ದರೆಂದು ಕುರಾನ್ ಸ್ಪಷ್ಟಪಡಿಸಿದೆ. ಅವರು ನಮ್ಮ ಸದ್ವಚನವನ್ನು ನಿಮಗೆ ಓದಿಕೊಡುತ್ತಾರೆ, ನಿಮ್ಮನ್ನು ಶುಚಿಗೊಳಿಸುತ್ತಾರೆ, ನಿಮಗೆ ಗೊತ್ತಿರದ ವಿಚಾರಗಳನ್ನು ತಿಳಿಯಪಡಿಸುತ್ತಾರೆ ಎಂದು ಕುರಾನ್ ಹೇಳಿದೆ.
ಸಾವಿರದ ಐದುನೂರನೇ ಜನ್ಮದಿನದಲ್ಲಿ ನಾವಿದ್ದೇವೆ. ನಾವು ಅವರ ವಿಚಾರಗಳನ್ನು ಎಷ್ಟು ಪಾಲಿಸಿದ್ದೇವೆ ಎಂದು ಈ ಸಂದರ್ಭದಲ್ಲಿ ಸ್ವವಿಮರ್ಶೆ ಮಾಡಿಕೊಳ್ಳುವುದು ಅಗತ್ಯ ಎನ್ನುವುದು ಸೌಹಾರ್ದತೆ ಬಯಸುವವರ ಅನಿಸಿಕೆ.
ವರ್ಷದಿಂದ ವರ್ಷಕ್ಕೆ ಪೈಗಂಬರ್ ದಿನಾಚರಣೆ ಆಚರಣೆಯಲ್ಲಿ ವೈಭವ, ಆವೇಶ, ದ್ವಿಚಕ್ರ ವಾಹನಗಳು ಹೆಚ್ಚು ಶಬ್ದ ಮಾಡುತ್ತಾ ಕೂಗುತ್ತಾ ಮೆರವಣಿಗೆ ಮಾಡುವುದನ್ನು ಕಾಣುತ್ತಿದ್ದೇವೆ. ಮೆರವಣಿಗೆಯಲ್ಲಿ ಧ್ವಜಗಳು ವರ್ಷದಿಂದ ವರ್ಷಕ್ಕೆ ದೊಡ್ಡದಾಗುತ್ತಿವೆ. ಧ್ವಜದಲ್ಲಿರುವ ಬರವಣಿಗೆ ಸಾಲುಗಳನ್ನು ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗಿಲ್ಲ. ಧ್ವಜಗಳ ಗಾತ್ರ ದೊಡ್ಡದಾದವು ಹೊರತು ಆಚರಿಸುವವರ ಹೃದಯ ದೊಡ್ಡದಾಗಬೇಕು. ಅವರ ವಿಚಾರ ಅಳವಡಿಸಿಕೊಳ್ಳುವುದು ಮುಖ್ಯವಾಗಬೇಕು. ಈ ನಿಟ್ಟಿನಲ್ಲಿ ಯುವಕರಿಗೆ ಸರಿಯಾದ ತಿಳುವಳಿಕೆ ಕೊಡುವುದು ಅವಶ್ಯವಿದೆ. ಅವರು ಆವೇಶದಲ್ಲಿದ್ದಾರೆ. ಅದಕ್ಕೆ ಕಾರಣ ಬೇರೆ ಬೇರೆ ಧರ್ಮದ ಆಚರಣೆಯ ಪ್ರಭಾವವೂ ಇವರ ಮೇಲೆ ಇದೆ. ಇವತ್ತಿನ ವೈಭವ ಮುಂದೆ ನಡೆಯುವ ಬೇರೆ ಧರ್ಮದ ಮೆರವಣಿಗೆ ಮೇಲೆ ಪ್ರಭಾವ ಬೀರುತ್ತದೆ. ಒಟ್ಟಾರೆ ಅವರ ಪ್ರಭಾವ ಇವರ ಮೇಲೆ, ಇವರ ಪ್ರಭಾವ ಅವರ ಮೇಲೆ, ಇಬ್ಬರು ಒಂದೇ ಎಂದು ಸಾರುವ ಪೈಗಂಬರರ ವಿಚಾರ ಆಗಿರಬಹುದು ಮತ್ತು ಅನ್ಯ ಧರ್ಮದ ಗ್ರಂಥಗಳ ಸಾರ ಆಗಿರಬಹುದು. ಈ ಸಾರದ ಇಂದಿನ ಯುವಕರಿಗೆ ಅರ್ಥವಾಗುತ್ತಿಲ್ಲ. ಅರ್ಥ ಮಾಡಿಸದೆ ಹೋದರೆ ಮುಂದೆ ಗಂಡಾಂತರ ಕಟ್ಟಿಟ್ಟ ಬುತ್ತಿ. ಇದನ್ನು ಎಲ್ಲ ಧರ್ಮದವರು ಅರ್ಥ ಮಾಡಿಕೊಳ್ಳಬೇಕು. ಹಬ್ಬ ಹರಿದಿನ ಆಚರಣೆ ಇವು ನಮ್ಮನ್ನು ಶುದ್ಧಗೊಳಿಸಲಿಕ್ಕೆ ಹೊರತು ನಮ್ಮ ಶಕ್ತಿ ಪ್ರದರ್ಶನಕ್ಕೆ ಅಲ್ಲ ಎನ್ನುವ ಸತ್ಯ ಎಲ್ಲರೂ ಅರ್ಥವಾಗಬೇಕು. ಹಬ್ಬ ಹರಿದಿನಗಳಲ್ಲಿ ರಾಜಕಾರಣಿಗಳ ಕಣ್ಣಿಗೆ ಮತದಾರರಾಗಿ ಕಾಣುವ ಜನರು ಕೋಮು ಗಲಭೆ ಸಂದರ್ಭದಲ್ಲಿ ಹಿಂದೂ ಮುಸ್ಲಿಮರಾಗಿ ಯಾಕೆ ಕಾಣುತ್ತಾರೆ? ಈ ಸತ್ಯ ಜನ ಅರ್ಥ ಮಾಡಿಕೊಳ್ಳಬೇಕು.
ನಗರದ ಒಳಬಳ್ಳಾರಿ ರಸ್ತೆಯಲ್ಲಿರುವ ಕಾರುಣ್ಯ ನಿಲಯ ವೃದ್ಧಾಶ್ರಮ ಹಾಗೂ ವಯಸ್ಕರ ಬುದ್ಧಿಮಾಂದ ಆಶ್ರಮಕ್ಕೆ ಕೊಲ್ಲಾಪುರದ ಕನ್ನೇರಿ ಮಠದ ಕಾಡಸಿದ್ದೇಶ್ವರ ಸ್ವಾಮಿಯವರು ಭೇಟಿ ನೀಡಿ ಆಶ್ರಮದ ಎಲ್ಲ ಕೋಣೆಗಳನ್ನು ವೀಕ್ಷಿಸಿ ಎಲ್ಲ ವೃದ್ಧರ ಹಾಗೂ ವಯಸ್ಕರ ಬುದ್ಧಿಮಾಂದರ ಯೋಗಕ್ಷೇಮವನ್ನು ವಿಚಾರಿಸಿದರು. ಜೀವನದಲ್ಲಿ ಬರುವ ಕಷ್ಟನಷ್ಟಗಳನ್ನು ಮೆಟ್ಟಿ ನಿಲ್ಲಬೇಕು ಎನ್ನುವ ಆತ್ಮಸ್ಥೈರ್ಯವನ್ನು ತುಂಬಿ ಎಲ್ಲರಿಗೂ ಆಶೀರ್ವದಿಸಿದರು.
ನಗರದ ಹಿಂದೂ ಮಹಾಗಣಪತಿ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಆಗಮಿಸಿದ ಅವರು ಕಾರುಣ್ಯಾಶ್ರಮಕ್ಕೆ ಭೇಟಿ ನೀಡಿದರು. ಆಶ್ರಮದ ಸೇವಾಕರ್ತ ದಂಪತಿಗಳಾದ ಸುಜಾತ ಹಿರೇಮಠ್, ಚನ್ನಬಸಯ್ಯ ಸ್ವಾಮಿ ಹಿರೇಮಠ್ ಈ ದಂಪತಿಗಳಿಗೆ ಆಶೀರ್ವದಿಸುವ ಮೂಲಕ ನಿಮ್ಮಿಂದ ಸಮಾಜಕ್ಕೆ ಹೆಚ್ಚಿನ ಸೇವೆ ದೊರೆಯಲಿ ಎಂದು ಹಾರೈಸಿದರು. ಆಶ್ರಮದಲ್ಲಿ ಆಶ್ರಯ ಪಡೆದಿರುವ ಎಲ್ಲ ಹಿರಿಯ ಜೀವಿಗಳು ಮತ್ತು ವಯಸ್ಕರ ಬುದ್ಧಿಮಾಂದ್ಯ ಜೀವಿಗಳು, ಶರಣ ಸ್ವರೂಪಿಗಳು, ಶ್ರೀಮಠ ಸೇವಾ ಟ್ರಸ್ಟ್ ಅರಟೆನೂರು ಎನ್ನುವ ಗ್ರಾಮೀಣ ಭಾಗದ ಈ ಸಂಸ್ಥೆ ಸಿಂಧನೂರಿನಂತಹ ನಗರದಲ್ಲಿ ಹುಟ್ಟು ಹಾಕಿ ವಿಭಿನ್ನ ರೀತಿಯ ಸಮಾಜ ಸೇವೆಗಳನ್ನು ಸಮಾಜಕ್ಕೆ ಅರ್ಪಣೆ ಮಾಡುವುದು ನನಗೆ ಬಹಳ ಸಂತೋಷವನ್ನುಂಟು ಮಾಡಿದೆ ಎಂದು ಎಲ್ಲ ಸಿಬ್ಬಂದಿಗಳಿಗೆ ಧೈರ್ಯ ತುಂಬುವ ಮೂಲಕ ಶ್ರೀಗಳು ಪ್ರೋತ್ಸಾಹಿಸಿದರು. ಈ ಸಮಯದಲ್ಲಿ ತಾಲೂಕು ದಂಡಾಧಿಕಾರಿ ಅರುಣ್ಕುಮಾರ್ ದೇಸಾಯಿ, ರಾಜೇಶ್ ಹಿರೇಮಠ ಉದ್ಯಮಿಗಳು, ಮಂಜುನಾಥ್ ಹರಸೂರು, ಡಾಕ್ಟರ್ ಚೇತನಾ ಕಾರಟಗಿ, ವಿಶ್ವನಾಥ್ ಚೌಧರಿ, ನಾಗರಾಜಗೌಡ ಗೊರೆಬಾಳ್, ವಿಶ್ವನಾಥ್ ಜವಳಿ ಕಾರಟಗಿ, ಬಸವರಾಜ್ ಜೆಸ್ಕಾಂ ಗುತ್ತಿಗೆದಾರರು, ಆಶ್ರಮದ ಕಾರ್ಯಾಧ್ಯಕ್ಷರಾದ ಡಾಕ್ಟರ್ ಚನ್ನಬಸಯ್ಯ ಸ್ವಾಮಿ ಹಿರೇಮಠ್ ಹಾಗೂ ಶ್ರೀಮಠ ಸೇವಾ ಟ್ರಸ್ಟ್ನ ಸದಸ್ಯರಾದ ಸುಜಾತ ಹಿರೇಮಠ್, ಆಶ್ರಮದ ಸಿಬ್ಬಂದಿಗಳಾದ ಸುಜಾತ ಮಲ್ಲದಗುಡ್ಡ, ಸಿದ್ದಯ್ಯ ಸ್ವಾಮಿ, ಮರಿಯಪ್ಪ, ಜ್ಯೋತಿ ಮತ್ತು ಭಕ್ತವೃಂದದವರು ಉಪಸ್ಥಿತರಿದ್ದರು.
ಈದ್ ಮಿಲಾದ್ ಹಬ್ಬದ ಪ್ರಯುಕ್ತ ಕಲಾಂದರ್ ಕಮಿಟಿ ವತಿಯಿಂದ ನಗರದ ತಾಲೂಕಾ ಸಾರ್ವಜನಿಕ ಆಸ್ಪತ್ರೆಯಲ್ಲಿರುವ ರೋಗಿಗಳಿಗೆ ಹಣ್ಣು, ಬ್ರೆಡ್ ವಿತರಣೆ ಮಾಡಲಾಯಿತು.
ಇಂದು ಮುಂಜಾನೆ ಕಲಾಂದಾರ್ ಕಮಿಟಿಯ ಮುಖಂಡರಾದ ಶಾಕಿರ್ ಹುಸೇನ್ ಕಲಾಂದಾರ್ ನೇತೃತ್ವದಲ್ಲಿ ಮುಸ್ಲಿಂ ಸಮಾಜದ ಮುಖಂಡರು ಆಸ್ಪತ್ರೆಯಲ್ಲಿರುವ ರೋಗಿಗಳಿಗೆ ಬ್ರೆಡ್ಡು, ಹಣ್ಣು ಹಂಪಲುಗಳನ್ನು ವಿತರಿಸುವ ಮೂಲಕ ಪೈಗಂಬರರ ದಿನಾಚರಣೆಗೆ ಚಾಲನೆ ನೀಡಿದರು. ಈದ್ ಮಿಲಾದ್ ಹಬ್ಬದ ಹಿನ್ನೆಲೆಯಲ್ಲಿ ನಗರದ ಸಾರ್ವಜನಿಕ ಆಸ್ಪತ್ರೆಯ ರೋಗಿಗಳಿಗೆ ಹಣ್ಣುಗಳನ್ನು ನೀಡಿದ್ದು ಮೊಹಮ್ಮದ್ ಅವರಿಗೆ ಆರೋಗ್ಯ ಕರುಣಿಸಲಿ, ಅಲ್ಲದೆ ತಾಲೂಕಿನ ಸಮಸ್ತ ಜನರಿಗೆ ಈದ್ ಮಿಲಾದ್ ಹಬ್ಬದ ಶುಭಾಶಯಗಳು ಎಂದು ನಗರಸಭೆಯ ಸದಸ್ಯರಾದ ಜಿಲಾನಿ ಪಾಷಾ ಹೇಳಿದರು. ಪ್ರವಾದಿ ಮೊಹಮ್ಮದ್ ಮನುಕುಲದ ಉದ್ಧಾರಕ್ಕಾಗಿ ಶ್ರಮಿಸಿದ್ದಾರೆ. ಅವರ ಜನ್ಮದಿನದಂದು ಕಲಾಂದಾರ್ ಕಮಿಟಿಯ ವತಿಯಿಂದ ಪ್ರತಿ ವರ್ಷ ರೋಗಿಗಳಿಗೆ ಹಣ್ಣು ಹಂಪಲು ವಿತರಣೆ ಮಾಡುವ ಕಾರ್ಯ ಶ್ಲಾಘನೀಯ ಎಂದು ಮೊಹಮ್ಮದ್ ಸಫಿ ಮಾತನಾಡಿದರು. ದಿನಾಂಕ ಒಂಬತ್ತರಂದು ನಗರದ ಶಾದಿ ಮಹಲ್ನಲ್ಲಿ ಬೃಹತ್ ರಕ್ತದಾನ ಶಿಬಿರ ಹಮ್ಮಿಕೊಳ್ಳಲಾಗಿದೆ. ರಕ್ತದಾನ ಶಿಬಿರ ಯಶಸ್ವಿಯಾಗಿ ಮಾಡುವಂತೆ ನಗರದ ಜನತೆಯಲ್ಲಿ ಮನವಿ ಮಾಡಿಕೊಂಡರು. ಸಮಾಜದ ಮುಖಂಡರಾದ ಬಾಬರ್ ಪಾಷಾ ಜಾಗೀರ್ದಾರ್, ಹಾಜಿ ಮಸ್ತಾನ್ ಹುಸೇನ್ ಭಾಷಾ, ಶಾಕಿರ್ ಹುಸೇನ್ ಕಲಾಂದಾರ್, ಕಾಜಿ ಮಲ್ಲಿಕ್ ವಕೀಲರು, ಮೈನುದ್ದೀನ್ ಏತ್ಮಾರಿ, ವಾಜಿದ್ ಖಾನ್ ಸೇರಿದಂತೆ ಇನ್ನಿತರರು ಇದ್ದರು.
ಪರಮದಯಾಮಯನು ಕರುಣಾನಿಧಿಯೂ ಆದ ಅಲ್ಲಾಹನ ನಾಮದಿಂದ ಇಂದು ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಇವರ ಹದಿನೈದು ನೂರನೇ ಜನ್ಮದಿನೋತ್ಸವದ ಅಂಗವಾಗಿ ನಮ್ಮ ಮುಸ್ಲಿಂ ಸಮಾಜದ ಎಲ್ಲ ಮುಖಂಡರು ಇವತ್ತು ಹಾಸ್ಪಿಟಲ್ಗೆ ಬಂದು ರೋಗಿಗಳಿಗೆ ಹಣ್ಣು ಹಂಪಲವನ್ನು ಕೊಟ್ಟಿದ್ದೇವೆ. ಆ ಸೃಷ್ಟಿಕರ್ತನು ಅವರಿಗೆ ಆರೋಗ್ಯ ಕರುಣಿಸಲೆಂದು ಆ ಅಲ್ಲಾಹನಲ್ಲಿ ನಾನು ಬೇಡಿಕೊಂತೇನೆ. ಇಡೀ ಸಿಂಧನೂರಿನ ಸಮಸ್ತ ಜನತೆಗೆ ಮೊಹಮ್ಮದ್ ಪೈಗಂಬರ್ ಇವರ ಜನ್ಮದಿನದ ಶುಭಾಶಯಗಳು.
ಕಲಂದರಿ ಕಮಿಟಿ, ಕಲಂದರಿಯ ಕಮಿಟಿ.
ಕಲಂದಿರಿಯ ಕಮಿಟಿ ವತಿಯಿಂದ ಈ ಕಾರ್ಯಕ್ರಮವನ್ನು ನೆರವೇರಿಸಲಾಗಿದೆ. ಕಲಂದರಿ ಕಮಿಟಿ, ಬೇರೆ ಬೇರೆ ಎಲ್ಲ ಕಮಿಟಿಗಳು ಈ ಕಾರ್ಯಕ್ರಮದಲ್ಲಿ ಬಹಳ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮಗಳು ಯಶಸ್ವಿ ಮಾಡಿದ್ದಾರೆ. ಪುನಃ ನಿಮ್ಮೆಲ್ಲರಿಗೆ ನಮ್ಮ ಈದ್ ಮಿಲಾದ್ ವತಿಯಿಂದ ಧನ್ಯವಾದಗಳು.
ಬಸವ ಅಂಬೇಡ್ಕರ್ ಅವರ ವಿಚಾರಧಾರೆಗಳನ್ನು ಮೈಗೂಡಿಸಿಕೊಂಡಿರುವ ಹಿರಿಯ ನಾಯಕರು ಹಾಗೂ ವಿಧಾನ ಪರಿಷತ್ ಸದಸ್ಯರಾದ ಡಾಕ್ಟರ್ ಎಂ ಜಿ ಮೂಳೆಯವರ ಎಪ್ಪತ್ತೈದನೇ ವರ್ಷದ ಹುಟ್ಟುಹಬ್ಬದ ಅಂಗವಾಗಿ ನಗರದ ಸರ್ಕಾರಿ ಆಸ್ಪತ್ರೆಯಲ್ಲಿರುವ ರೋಗಿಗಳಿಗೆ ಹಣ್ಣು, ಹಂಪಲು, ಹಾಲು, ಬ್ರೆಡ್ ವಿತರಿಸಲಾಯಿತು.
ಡಾಕ್ಟರ್ ಎಂ ಜಿ ಮೂಳೆಯವರು ಉತ್ತಮ ಆರೋಗ್ಯದಿಂದ ಜೀವನ ನಡೆಸಿ ಮುಂದಿನ ದಿನಗಳಲ್ಲಿ ಅವರ ಸೇವೆ ಸಮಾಜಕ್ಕೆ ಅತ್ಯವಶ್ಯಕವಾಗಿದೆ. ಅವರಿಗೆ ದೇವರು ಹೆಚ್ಚಿನ ಆರೋಗ್ಯ, ಆಯುಷ್ಯ ಕೊಟ್ಟು ಕಾಪಾಡಲಿ ಎಂದು ಕರ್ನಾಟಕ ಕ್ಷತ್ರಿಯ ಮರಾಠ ಪರಿಷತ್ತಿನ ಜಿಲ್ಲಾಧ್ಯಕ್ಷರಾದ ನಾಗೋಜಿರಾವ್ ಮರಾಠ ಹೇಳಿದರು. ಈ ವೇಳೆ ಜಿಲ್ಲಾ ಉಪಾಧ್ಯಕ್ಷ ರಾಘವೇಂದ್ರ ಪವಾರ್, ತಾಲೂಕಾಧ್ಯಕ್ಷ ವೆಂಕಟೇಶ್ ದೇಸಾಯಿ, ತಾಲೂಕು ಉಪಾಧ್ಯಕ್ಷ ಹನುಮೇಶ್ ಜಾಧವ್ ಗುಂಜಳ್ಳಿ, ಸಂಗಮೇಶ್ ಜನತಾ ಕಾಲೋನಿ, ನಾಗರಾಜ್ ಸಾಸಲಮರಿ, ಹುಲ್ಗಪ್ಪ ಮಾಜಿ ಗ್ರಾಮ ಪಂಚಾಯತ್ ಸದಸ್ಯ ಜಾಲಿಹಾಳ್, ನಿರುಪಾದಿ ಮಲ್ಲಾಪುರ, ಈರಣ್ಣ ಸುಲ್ತಾನ್ಪುರ ಸೇರಿದಂತೆ ಅವರ ಅಭಿಮಾನಿಗಳು, ಹಿತೈಷಿಗಳು ಭಾಗವಹಿಸಿದ್ದರು.
ಮತ್ತೊಮ್ಮೆ ಮುಖ್ಯಾಂಶಗಳು.
ಪ್ರವಾದಿ ಮೊಹಮ್ಮದ್ ಅವರ ಶಾಂತಿ ಸೌಹಾರ್ದತೆಯ ಸಂದೇಶ ಅಳವಡಿಸಿಕೊಳ್ಳಿ, ಶಾಸಕ ಹಂಪನಗೌಡ ಬಾದರ್ಲಿ. ಮೇಲೆ ಚೆನ್ನಾಗಿದೆ, ಒಳಗೆ ಬೆತ್ತಲೆಯಾಗಿದೆ. ರೈತರು ಮಣ್ಣಿನ ಜೊತೆ ಮಾತನಾಡುತ್ತಿಲ್ಲ, ರೊಕ್ಕದ ಜೊತೆ ಮಾತನಾಡುತ್ತಿದ್ದಾರೆ. ಕಾಡಸಿದ್ದೇಶ್ವರ ಸ್ವಾಮೀಜಿ. ಜನರನ್ನು ಸುಶಿಕ್ಷಿತರನ್ನಾಗಿ ಮಾಡಿ ಸಾಮಾಜಿಕ ಅನಿಷ್ಟಗಳನ್ನು ಪರಿಹರಿಸಬಹುದು ಮೊಹಮ್ಮದ್ ಪೈಗಂಬರರು. ಕಾರುಣ್ಯಾಶ್ರಮಕ್ಕೆ ಭೇಟಿ ನೀಡಿದ ಕೊಲ್ಲಾಪುರದ ಕನ್ಹೇರಿ ಮಠದ ಕಾಡಸಿದ್ದೇಶ್ವರ ಸ್ವಾಮೀಜಿಯವರು.
ಈದ್ ಮಿಲಾದ್ ಕಲಾಂದಾರ್ ಕಮಿಟಿಯಿಂದ ಸರ್ಕಾರಿ ಆಸ್ಪತ್ರೆಯ ರೋಗಿಗಳಿಗೆ ಹಣ್ಣು ವಿತರಣೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
S NEWS, ಇದು ನಿಮ್ಮ ಧ್ವನಿ.